ಹೇಳಿದ್ರು ನನ್ನ ಕಡೆಯಿಂದ ವಿಶ್ ಮಾಡಮ್ಮ ಅವ್ರಿಗೆ, ಅವರಷ್ಟು ಒಳ್ಳೆಯವರು ನಾನು ಇವತ್ತವರೆಗೂ ನೋಡಿಲ್ಲ ಅಂತ. ಹಾಗೆ 40 ವರ್ಷ ಅವ್ರ ಇಡೀ ಫ್ಯಾಮಿಲಿ ಜನಸೇವೆ ಮಾಡ್ಕೊಂಡು ಬಂದಿದ್ದಾರೆ. ಸರ್, ನಿಮ್ಮ ಇಡೀ ಫ್ಯಾಮಿಲಿಗೆ ಒಂದು ದೊಡ್ಡ ಸಲಾಮ್. ಸ್ಪೆಷಲಿ ಪ್ರೇಮಾ ಪಾಟೀಲ್ ಮೇಡಮ್ ಅವರು. ಮೇಡಮ್, ನಿಮ್ಮ ಸಂಕಲ್ಪದಿಂದಲೇ ಈ ದೇವಸ್ಥಾನ ಕಟ್ಟಿದ್ರು ಅಂತ ಗೊತ್ತಾಯ್ತು. ನಿಮಗೂ ಒಳ್ಳೇದಾಗಲಿ ಮೇಡಮ್. ಹಾಗೆ ಇವ್ರ ಇಂಟರ್ವ್ಯೂ ನೋಡ್ತಿದ್ದೆ. ಸರ್ ಇಂಟರ್ವ್ಯೂ ಅಲ್ಲಿ ಹೇಳಿದ್ದಾರೆ, ನಾನು ಇವತ್ತು ಏನು ಇದ್ದೀನೋ ಅದು ನನ್ನ ಜನ ಇಂದ ಅಂತ. ಸರ್, ಅದು ನಿಜ. ಈ ಜನ ಸಾಗರ ನೋಡಿದ್ರೆ ಅವ್ರಿಗೆ ನಿಮ್ಮ ಮೇಲೆ ಎಷ್ಟು ಪ್ರೀತಿ ಇದೆ ಅಂತ ಗೊತ್ತಾಗ್ತಿದೆ. ಆ್ಯಂಡ್ ಆಲ್ಸೋ ನನಗೆ ಸ್ಪೀಚ್ ಎಲ್ಲ ಮಾಡೋಕ್ಕೆ ನಿಜವಾಗ್ಲೂ ಬರಲ್ಲ. ನನಗೇನಿದ್ರೆ ಶೂಟಿಂಗು, ಸಿನಿಮಾ ಅಷ್ಟೇ. ಬಟ್ ನಾನೊಂದು ಚಿಕ್ಕ ವಿಷಯ ಹೇಳ್ತೀನಿ, ಅಷ್ಟರಲ್ಲೇ ಇವ್ರಿಗೆ ನಿಮ್ಮ ಮೇಲೆ ಎಷ್ಟು ಪ್ರೀತಿ ಇದೆ ಅಂತ ನಿಮ್ಗೆ ಗೊತ್ತಾಗಬೇಕು. ಅವ್ರಿಗೆ ಇವತ್ತು ಅವ್ರ ಹುಟ್ಟಿದ ಹಬ್ಬದ ದಿನ ಎಲ್ಲೋ 5 ಸ್ಟಾರ್ ಹೋಟೆಲು ಇಲ್ಲ ಫಾರಿನ್ಗೆ ಹೋಗಿ ಸೆಲೆಬ್ರೇಷನ್ ಮಾಡ್ಬೋದಿತ್ತು. ಆದರೆ ಇಲ್ಲ, ಅವರು ನಿಮ್ಮ ಜೊತೆನೇ ಸೆಲೆಬ್ರೇಟ್ ಮಾಡಬೇಕು. ಈ ಸ್ಟೇಜ್ ಅಂತೆ ನಮ್ಮನ್ನು ಕರೆಸ್ಬಿಟ್ಟು, ಇಷ್ಟು ಮ್ಯೂಸಿಕಲ್ ಪ್ರೋಗ್ರಾಮ್ ಅಂತೆ ಆ್ಯಕ್ಟರ್ಸ್ಗೆ ಕರೆಸ್ಬಿಟ್ಟು, ಜೈ ಜೈ ಎಲ್ರನ್ನ ಕರೆಸ್ಬಿಟ್ಟು ಸೆಲೆಬ್ರೇಟ್ ಮಾಡ್ತಿದ್ದಾರಂದರೆ ನಾವು ಅವ್ರಿಗೆ ನಿಮ್ಮ ಮೇಲೆ ನಮ್ಮ ಮೇಲೆ ಎಷ್ಟು ಪ್ರೀತಿ ಇದೆ ಅಂತ ಇದರಲ್ಲೇ ಗೊತ್ತಾಗುತ್ತೆ. ಸೊ ಅವ್ರ ಬರ್ಡೇಗೆ ನಮ್ಮಿಂದ ಏನು ದೊಡ್ಡದು ಎಕ್ಸ್ಪೆಕ್ಟ್ ಮಾಡಲ್ಲ, ಏನು ದೊಡ್ಡ ಗಿಫ್ಟ್ ಕೊಡೋಕ್ಕಾಗಲ್ಲ. ಬಟ್ ಒಂದೇ ನಮ್ಮಿಂದ ಮಾಡ್ಬೋದು, ಅವ್ರಿಗೆ ನಾವು ಬಲ ಥರ ನಿಂತ್ಕೋಬೇಕು, ಅವ್ರಿಗೆ ಸಪೋರ್ಟ್ ನಾವು ಮಾಡ್ಕೋಬೇಕು. ಸೊ ಎಲ್ಲರೂ ಸರ್, ನಮ್ಮ ಸಪೋರ್ಟ್, ನಮ್ಮ ಪ್ರೀತಿ ಯಾವಾಗಲೂ ನಿಮ್ಮ ಮೇಲೆ ಇದೆ ಸರ್. ಹಾಗೆ ನನಗೆ ಪರ್ಸ್ನಲಿ ಯಾವಾಗಲೂ ಈ ಅವಕಾಶ ಸಿಗಲ್ಲ. ಸೊ ಜನರಲಿ ನಾನು ಹುಮ್ನಾಬಾದ್ಗೆ ಫಸ್ಟ್ ಟೈಮ್ ಬರ್ತಿರೋದು, ಬಟ್ ಇಲ್ಲಿಂದ ನನ್ನ ಫ್ಯಾನ್ಸ್ ಬೆಂಗಳೂರು ಬಂದು ಮೀಟ್ ಆಗ್ತಿದ್ರು. ಸೊ ಇದು ಒಂದು ಅವಕಾಶ ನನಗೆ ಧನ್ಯವಾದಗಳು ಹೇಳೋಕ್ಕೆ. ನನಗೆ ಇಲ್ಲಿವರೆಗೂ ನನ್ಗೆ ಸಿಕ್ಕಿರೋ ಪ್ರೀತಿ ನಿಮ್ಮಿಂದ ನನ್ನ ಸಿನಿಮಾಗೆ ಆಗಿರಲಿ, ನನಗೆ ಆಗಿರಲಿ, ಎಲ್ರಿಗೂ ಧನ್ಯವಾದಗಳು. ಹಾಗೆ once again sir, very very happy birthday. Thank you.